ಓರಲ್ಲಾಗಲ್ಲ. ಈಗ ಅಂಗಡಿಗೆ ಹೋದರೆ ಜಿಎಸ್ಟಿ ಕಮ್ಮಿ ಮಾಡಿದ್ಬಿಟ್ಟು ಕೊಡ್ತಾರೋ, ಅದೇ ಜಿಎಸ್ಟಿ ಹಾಕ್ಕೊಡ್ತಾರೋ, ಅದನ್ನು ತಿಳ್ಕೊಳ್ದಿರ ಮಾತಾಡೋಂಥವ್ರಿಗೆ ನಾನು ಬುದ್ಧಿವಂತರು ಅಂತ ಹೇಳ್ಬೇಕಾ, ದಡ್ರು ಅಂತ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಜಿಎಸ್ಟಿ ಹಾಗೇ ಇದೆ, ಏನು ಕಡಿಮೆ ಮಾಡಿಲ್ಲ ಬಿಜೆಪಿ, ಸುಳ್ಳು ಹೇಳ್ತೀರಿ ಅಂತ ಹೇಳ್ತಾರೆ.
ಇದು ಜಿಎಸ್ಟಿ ಅನ್ನೋದು ಇಡೀ ದೇಶಕ್ಕಾಗಿರೋಂಥ, ಯಾರೇ ಏನೇ ಹೇಳಿ ಎಲ್ಲ ರೆಕಾರ್ಡಲ್ಲಿದೆ, ಓರಲ್ಲಾಗಲ್ಲ. ಈಗ ಅಂಗಡಿಗೆ ಹೋದರೆ ಜಿಎಸ್ಟಿ ಕಮ್ಮಿ ಮಾಡಿದ್ಬಿಟ್ಟು ಕೊಡ್ತಾರೋ, ಅದೇ ಜಿಎಸ್ಟಿ ಹಾಕ್ಕೊಡ್ತಾರೋ, ಅದನ್ನು ತಿಳ್ಕೊಳ್ದಿರ ಮಾತಾಡೋಂಥವ್ರಿಗೆ ನಾನು ಬುದ್ಧಿವಂತರು ಅಂತ ಹೇಳ್ಬೇಕಾ, ದಡ್ರು ಅಂತ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಗ್ರೇಟರ್ ಬೆಂಗಳೂರು ಆಗಿದೆ, ನೀವು ನೋಡಿದ್ರೆ ಗುಂಡಿ ಮುಚ್ಚಿಲ್ಲ ಅಂತ ಹೇಳ್ತಾ ಇದ್ದೀರಾ ಹೇಗೆ?
ಈಗ ನೀವೇ ಪೇಪರು, ನೀವೇ ಟಿವಿನವರು ನಿನ್ನೆ ನನಗೆ ತೋರಿಸಿದ್ರಿ, ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ ಸಾಹೇಬರು ಹಳ್ಳ ಮುಚ್ಚಿಲ್ಲ, ಹಳ್ಳ ಮುಚ್ಚಿ ಅಂತ ಹೇಳ್ತಾ ಇರೋದು ನೀವೇ ತೋರಿಸಿದ್ರೆ ಅದಕ್ಕೆ ನಾನು ಹೇಳಿದ್ದೆ.
ಬಿಜೆಪಿ ಅವಧಿಯಲ್ಲಿ ರಸ್ತೆಗಳು ಸರಿಯಾಗಿ ಅಭಿವೃದ್ಧಿ ಆಗಿಲ್ಲ, ಇವತ್ತು ಗುಂಡಿಗಳು ಬೀಳ್ತಾ ಇಲ್ಲ ಅಂತ ನೇರವಾಗಿ ಕಾಂಗ್ರೆಸ್ ಶಾಸಕರು ಆರೋಪ ಮಾಡ್ತಾರೆ ಕೆಲವೊಂದು.
ನಮ್ಮ ಸರ್ಕಾರದಲ್ಲಿ ರೋಡೆಲ್ಲ ಚೆನ್ನಾಗಿರೋದಕ್ಕೆ ಇವ್ರಿಗೆ ಕೊಟ್ಟು 2 ವರ್ಷ ಆಗಿದೆ. ದಯವಿಟ್ಟು 2 ವರ್ಷದಿಂದ ನೀವು ಏನು ಮಾಡಿದ್ದೀರಾ, ನಿಮ್ಮ ಸಾಧನೆಯನ್ನು ದಯವಿಟ್ಟು ಹೇಳಿ. ಬರೇ ಬಿಜೆಪಿ ಬಿಜೆಪಿ ಅಂತ ನಮ್ಮ ಪಾರ್ಟಿನ ನೀವೇ ಕ್ಯಾನ್ವಾಸ್ ಮಾಡಿ, ನಿಮ್ಮ ಪಾರ್ಟಿ ಕೆಲಸ ಮಾಡಿ ಕ್ಯಾನ್ವಾಸ್ ಮಾಡಿ.